Hi friends, welcome back to our new video. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಹೊಸ ಯೂಟ್ಯೂಬರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಯಾಕೆ ಅಂತ ಅಂದರೆ ಎಲ್ಲ ಹೊಸ ಯೂಟ್ಯೂಬರ್ಸು ಕೂಡ ಏನಪ್ಪ ಕಂಟೆಂಟ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಕಂಟೆಂಟ್ ಎಲ್ಲಿ ಹುಡುಕೋದು, ಯಾವ ಥರ ಕಂಟೆಂಟ್ ಮಾಡೋದು, ಯಾವ ಥರ ಕಂಟೆಂಟ್ ಮಾಡಿದ್ರೆ ಚೆನ್ನಾಗಿ ಕ್ಲಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಯೂಟ್ಯೂಬರ್ಸು ಕೂಡ ಯೋಚನೆ ಮಾಡ್ತಿರ್ತೀರಾ. ಅದರಲ್ಲೂ ಕೂಡ ನ್ಯೂಲಿ ಯೂಟ್ಯೂಬರ್ಸ್ ಯಾರ್ಯಾರು ಇರ್ತೀರಾ, ಸೊ ಅವರಿಗೆ ಇದೊಂದು ದೊಡ್ಡ ತಲೆನೋವಾಗಿರುತ್ತೆ. ಏನಪ್ಪ ಕಂಟೆಂಟ್ ಮಾಡೋದು, ಎಲ್ಲರೂ ಕೂಡ ಅಷ್ಟು ವೀಡಿಯೋದಲ್ಲಿ ಅಷ್ಟು ಕಂಟೆಂಟ್ ಮಾಡ್ತಿದ್ದಾರೆ, ನನಗೆ ಯಾಕೆ ಕಂಟೆಂಟ್ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡ್ತಿರ್ತೀರಲ್ಲ ನೋಡಿ. ಸೊ ಅವರು ಈ ವಿಡಿಯೋ ಇವತ್ತಿನ ವಿಡಿಯೋನ ತಪ್ಪದೆ ನೋಡಿ. ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ಚಾನಲ್ನಲ್ಲಿ ಎಲ್ಲ ಕೂಡ ವೀಡಿಯೋಸು ಇದೆ, ನಂತರ ಎಲ್ಲ ಕೂಡ ಇಲ್ಲಿ ಇನ್ಕ್ಲೂಡಿಂಗ್ ಆಗಿದೆ. ಸೊ ನಿಮಗೆ ಇದೇ ಇದೇ ಟಾಪಿಕ್ಕು ಇದೇ ಟಾಪಿಕ್ಕು ಅಂತೇಳಿ ನಿಮಗೆ ನೋಡೋಕ್ಕೆ ಬೋರ್ ಅನ್ಸಲ್ಲ, ಎಲ್ಲ ಕೂಡ ಇನ್ಕ್ಲೂಡಿಂಗ್ ಆಗಿರೋದ್ರಿಂದ ಸೊ ಇಂಟ್ರೆಸ್ಟಾಗಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಅಂದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವಿಡಿಯೋನು ಕೂಡ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಒಂದು ಯೂಟ್ಯೂಬ್ ಹೊಸ ಯೂಟ್ಯೂಬರ್ಸ್ಗೆ ತುಂಬ ಅಂದರೆ ತುಂಬ ತಲೆನೋವಾಗಿರೋದು ಅಂತಂದರೆ ಕಂಟೆಂಟ್ ಹುಡ್ಕೋದು. ಸೊ ಎಲ್ಲರೂ ಕೂಡ ಅಷ್ಟೊಂದೆಲ್ಲ ಕಂಟೆಂಟ್ ಮಾಡ್ತಿರ್ತಾರೆ, ಅವ್ರಿಗೆ ಎಲ್ಲಿ ಕಂಟೆಂಟ್ ಸಿಗುತ್ತೆ ಅಂತೇಳಿ ನೀವು ಯೋಚನೆ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ, ಎಲ್ಲಿ ಸಿಗುತ್ತೆ, ಅಷ್ಟು ಜನ ಅಷ್ಟು ಕಂಟೆಂಟ್ ಮಾಡ್ತಿರ್ತಾರಲ್ಲ ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ಹೊಸ ಯೂಟ್ಯೂಬರ್ಸು ಯಾರೆಲ್ಲ ಇದ್ದೀರಾ, ನೀವು ಫಸ್ಟು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಯಾಟಗರಿನ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ನಿಮ್ಮ ಒಂದು ಕಂಟೆಂಟ್ನ ನೀವು ಚೂಸ್ ಮಾಡ್ಕೊಳ್ಳಿ. ಸೊ ಅವೆರಡನ್ನೂ ಕೂಡ ನೀವು ಫೈನಲೈಸ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ವಿಡಿಯೋನ ಸ್ಟಾರ್ಟ್ ಮಾಡಬೇಕು. ಸೊ ನೀವೊಂದು ಯೂಟ್ಯೂಬರ್ ಆಗಬೇಕು ಅಂತಂದರೆ ವೀಡಿಯೋಸ್ನ ಮಾಡಲೇಬೇಕು. ಸೊ ವೀಡಿಯೋಸ್ ಹಾಕ್ತೀರಾ ಅಂತಂದರೆ ನೀವು ಯೂಟ್ಯೂಬರ್ ಆಗ್ತೀರಾ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ನಿಮ್ಮ ನಿಮ್ಗೊಂದು ಕಂಟೆಂಟ್ ಸಿಗಬೇಕು ಅಂತಂದರೆ ನೀವು ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರಬೇಕು. ಸೊ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇದೆಲ್ಲದರಲ್ಲೂ ಕೂಡ ನೀವು ಆ್ಯಕ್ಟಿವಲ್ಲಿ ಇರಬೇಕು. ಸೊ ಅವಾಗ ನಿಮಗೆ ಗೊತ್ತಾಗುತ್ತೆ, ಓ ಟ್ರೆಂಡಿಂಗ್ ಟಾಪಿಕ್ ಇವತ್ತು ಏನಿದೆ, ಸೊ ಇದನ್ನು ಮಾಡಿದ್ರೆ ಚೆನ್ನಾಗಿ ಓಡುತ್ತೆ, ಅಂದರೆ ಚೆನ್ನಾಗಿ ವ್ಯೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮಗೊಂದು ಐಡಿಯಾ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ಗೂಗಲ್ ವೆಬ್ಸೈಟಲ್ಲಿ ನೀವು ನೋಡ್ತಾ ಇರಿ. ಸೊ ಅಲ್ಲೂ ಕೂಡ ನಿಮಗೆ ಟ್ರೆಂಡಿಂಗ್ ಆಗಿರೋಂತಹ ಒಂದು ಕೆಲವೊಂದು ಟಾಪಿಕ್ಗಳು ಸಿಗ್ತಿರ್ತವೆ. ಸೊ ಅದನ್ನು ನೋಡಿಬಿಟ್ಟು ನೀವು ನಿಮ್ಮ ಒಂದು ಸ್ಟೈಲಲ್ಲಿ ಅದನ್ನು ನೀವು ಪ್ರೆಸೆಂಟೇಷನ್ ಮಾಡಿ, ಅದನ್ನು ನೀವು ಒಂದು ವೀಡಿಯೋನ ಮಾಡಿ. ಸೊ ಇಲ್ಲಿ ಯಾರು ಕೂಡ ತಿಳ್ಕೊಂಬಂದಿರಲ್ಲ, ಸೊ ಒಬ್ರನ್ನ ಒಬ್ಬರು ನೋಡಿ ಕಲಿಯೋದಿರುತ್ತೆ ಅಂತ ನಾನು ಪ್ರತಿ ಸಲನೂ ಕೂಡ ಹೇಳ್ತಾನೆ ಇರ್ತೀನಿ. ಸೊ ಹಾಗೆ ಅದೇ ರೀತಿಯೇ ನೀವೊಂದು ವೆ ಗೂಗಲ್ ವೆಬ್ಸೈಟನ್ನು ನೋಡ್ತು ಅಂತ ಅಂದರೆ, ಅಥವಾ ಒಂದು ಗೂಗಲಲ್ಲಿ ನೀವು ಸರ್ಚ್ ಮಾಡ್ತಾ ಹೋಯಿತು ಟ್ರೆಂಡಿಂಗ್ ಟಾಪಿಕ್ಕು ಅಥವಾ ಒಂದು ನ್ಯೂಸ್ ಪೇಪರ್ ಆಗಿರ್ಬೋದು, ಏನಾರ ಫ್ರೆಂಡ್ಸ್ ನೀವೆಲ್ಲದರಲ್ಲೂ ಕೂಡ ನೋಡ್ತಾ ಇರಿ. ಸೊ ಅದರಲ್ಲಿ ನಿಮ್ಗೆ ಏನಾರು ಒಂದು ಒಂದು ಚ ಟ್ರೆಂಡಿಂಗಲ್ಲಿರೋ ಟಾಪಿಕ್ ಸಿಕ್ತು ಅಂತಂದರೆ ಅದನ್ನು ಎತ್ಕೊಳ್ಳಿ, ಅದನ್ನು ನೀವು ಫಸ್ಟು ಕ್ಲಾರಿಟಿ ತೊಗೊಳ್ಳಿ. ಸೊ ಈ ಥರ ಇದೆ, ಇದು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಆಮೇಲೆ ನೀವು ಅದನ್ನು ವೀಡಿಯೋ ಮಾಡಿ ನಿಮ್ಮ ಒಂದು ಸ್ಟೈಲಲ್ಲಿ, ಅಂದರೆ ನಿಮ್ಮ ಒಂದು ಮಾತಿನ ಒಂದು ಶೈಲಿಲಿ ನೀವು ಅದನ್ನು ವೀಡಿಯೋ ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ನಿಮಗೊಂದು ಕಂಟೆಂಟ್ ಸಿಗುತ್ತೆ ಅಲ್ಲಿ. ಸೊ ಸೊ ಇನ್ನು ಯೂಟ್ಯೂಬ್ ಅಪ್ಡೇಟ್ಸ್ಗಳು ಕೂಡ ಮಾಡ್ತಿರ್ತಾರಲ್ಲ ನೋಡಿ, ಯೂಟ್ಯೂಬ್ ಅಪ್ಡೇಟ್ಸ್ ಬಗ್ಗೆ ಕೂಡ ನೀವು ಚಾನಲ್ ಕ್ರಿಯೇಟ್ ಮಾಡಿದೆ ಅಂತ ಅಂದರೆ ಸೊ ಅವರಿಗೂ ಕೂಡ ತುಂಬ ಅಂದರೆ ತುಂಬ ಕಂಟೆಂಟ್ಗಳು ಸಿಗ್ತಾ ಇರ್ತವೆ. ಯಾವ ಥರ ಅಂತ ಅಂದರೆ ಸೊ ನೀವು ಅಂದ್ಕೊಳ್ತಿರ್ಬೋದು ಯೂಟ್ಯೂಬ್ ಅಪ್ಸೆ ಅಪ್ಡೇಟ್ಸ್ ಮಾಡೋರು ಅಷ್ಟು ಕಂಟೆಂಟ್ನ ಮಾಡ್ತಿರ್ತಾರಲ್ಲ, ಅವ್ರಿಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿಬಿಟ್ಟು. ಸೊ ಯೂಟ್ಯೂಬ್ ಅಪ್ಡೇಟ್ಸ್ನ ಚಾನಲ್ನ ಮಾಡ್ತಿರೋರಿಗೆ ಕಂಟೆಂಟ್ ಎಲ್ಲಿ ಸಿಗುತ್ತೆ ಅಂತ ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲೇ ಸಿಗುತ್ತೆ. ಅದು ಯಾವ ಥರ ಅಂತ ಅಂದರೆ ಯೂಟ್ಯೂಬ್ ಕ್ರಿಯೇಟರ್ಸ್ ಅಂತ ಹೇಳ್ಬಿಟ್ಟು ಒಂದು ಚಾನಲ್ ಇದೆ. ಸೊ ಅಲ್ಲಿ ನೀವು ಹೋಗಿ ವಿಸಿಟ್ ಮಾಡಿ, ಅವಾಗೆಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಯೂಟ್ಯೂಬಲ್ಲಿ ಹೊಸದಾಗಿ ಅಪ್ಡೇಟ್ ಏನೇನು ಆಗ್ತಿರುತ್ತೆ ಅಲ್ಲೆಲ್ಲ ಕೂಡ ಹಾಕ್ತಿರ್ತಾರೆ. ಸೊ ಅದನ್ನು ನೋಡ್ಬಿಟ್ಟು ಇನ್ನು ಮಿಕ್ಕಿರುವಂತಹ ಯೂಟ್ಯೂಬರ್ಸು ಕೂಡ ಅದನ್ನು ಯೂಟ್ಯೂಬ್ ಅಪ್ಡೇಟ್ಸ್ ಮಾಡುವಂತಹ ಚಾನಲ್ಗಳು ಅಷ್ಟೇ ನೋಡ್ಬಿಟ್ಟು ಅದನ್ನು ತಿಳ್ಕೊತಾರೆ. ಸೊ ಅವರು ಅಲ್ಲಿ ಒಂದು ಹೇಳಿರ್ತಾರಲ್ಲ, ಸೊ ಅವರು ಅದನ್ನು ಹೇಳಿದಾಗ ಇವರು ಸ್ವಲ್ಪ ಇನೋವೇಟಿವ್ ಆಗಿ ಅದನ್ನು ಮಾಡಿ ವಿಡಿಯೋನ ಮಾಡ್ತಾರೆ. ಸೊ ಕಿಚನ್ ಟಿಪ್ಸ್ ಮಾಡ್ತಿತ್ತು ಅಂತ ಅಂದರೆ, ಲಾಗ್ಸ್ನ ಮಾಡ್ತಿತ್ತು ಅಂತ ಅಂದರೆ, ಅಥವಾ ಬ್ಯೂಟಿ ಟಿಪ್ಸು, ಹೆಲ್ತ್ ಟಿಪ್ಸು, ಈ ಥರದ್ದೆಲ್ಲ ವಿಡಿಯೋಗಳು ಕೂಡ ಮಾಡ್ತಿತ್ತ ಮಾಡ್ತಿದ್ದೀರಾ ಅಂತ ಅಂದರೆ ಇವರಿಗೂ ಕೂಡ ಬೇಕಾದಷ್ಟು ಕಂಟೆಂಟು ಸಿಗ್ತವೆ ಫ್ರೆಂಡ್ಸ್. ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಅಥವಾ ಯೂಟ್ಯೂಬಲ್ಲಿ ಆಗಿರ್ಬೋದು, ಅಥವಾ ಗೂಗಲಲ್ಲಿ ಆಗಿರ್ಬೋದು, ತುಂಬ ಅಂದರೆ ತುಂಬ ಹೆಲ್ತ್ ಬಗ್ಗೆ ಆಗಿರ್ಬೋದು, ಬ್ಯೂಟಿ ಬಗ್ಗೆ ಆಗಿರ್ಬೋದು, ಅಥವಾ ಇನ್ನೂ ಈ ಥರ ಏನು ಇನ್ಫಾರ್ಮೇಟಿವ್ ವಿಡಿಯೋಗಳು ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿ ಟಾಪಿಕಲ್ಲೂ ಇರ್ತವೆ. ಸೊ ಅದರಲ್ಲೂ ಕೂಡ ನೀವು ಯಾವ್ದಾರು ಒಂದನ್ನು ಚೂಸ್ ಮಾಡಿಕೊಂಡು ಅದರಲ್ಲೂ ಕೂಡ ನೀವು ಕಂಟೆಂಟ್ ರೀತಿಯಾಗಿ ಮಾಡಿಕೊಂಡು ವಿಡಿಯೋನ ಮಾಡ್ಬೋದು. ಎಸ್ಪೆಷಲಿ ಈ ನಮ್ಮ ಏನು ಕಿಚನ್ ಟಿಪ್ಸ್ ಮಾಡ್ತಿರ್ತಾರಲ್ಲ ನೋಡಿ, I mean kitchen videos ಎಲ್ಲ ಮಾಡ್ತಿರ್ತಾರಲ್ಲ ನೋಡಿ, ಅವರಿಗೆ ತುಂಬ ಅಂದರೆ ತುಂಬ ಕಂಟೆಂಟ್, ಯಾರಿಗೆ ಕಂಟೆಂಟ್ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಕಿಚನ್ ವಿಡಿಯೋ ಮಾಡೋ ಮಾಡೋರ್ಗಂತೂ ಸಿಕ್ಕಾಪಟ್ಟೆ ಕಂಟೆಂಟು ಸಿಕ್ ಕೂಡ ಸಿಗ್ತಾ ಇರ್ತವೆ. ಎಷ್ಟು ಅಂತ ಅಂದರೆ ಒಂದು ಕಸ ಹೊಡೆಯೋದು ಕೂಡ ಕಂಟೆಂಟೇನೆ. ಸೊ ಆ ಒಂದು ಕಂಟೆಂಟು ಕೂಡ ವೈರಲ್ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಒಂಥರ ಒಬ್ಬರು ಕಸ ಹೊಡಿತಾರೆ, ಇನ್ನೊಬ್ರು ಇನ್ನೊಂಥರ ಕಸ ಹೊಡಿತಾರೆ, ಹಂಗೆ ಅದೇ ಒಂದು ಕಂಟೆಂಟು ವೈರಲ್ ಆಗ್ತಾ ಹೋಗುತ್ತೆ. ಸೊ ಹಂಗೆ ಲಾಗ್ಸ್ನ ಮಾಡ್ತಿದ್ದೀರಾ ಅಂತ ಅಂದಾಗ ನೀವೆಲ್ಲಿ ಕಂಟೆಂಟ್ ಹುಡ್ಕೋದು ಅಂತ ಅಂದಾಗ, ಸೊ ನೀವು ಕೂಡ ಅಷ್ಟೇ, ಈಗ ಬೇರೆ ಯಾರಾದರೂ ಲಾಗ್ಸ್ನ ಮಾಡ್ತಿದ್ದಾರೆ ಅಂತ ಅಂದಾಗ ಅವರ ಲಾಗ್ಸ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ನಮ್ಮ ಒಂದು ಕ್ವಶನಿಗೆ ನಮ್ಮ ಯೂಟ್ಯೂಬಲ್ಲೇ ಕೂಡ ಆನ್ಸರ್ ಸಿಗುತ್ತೆ. ಹೆಂಗೆ ಅಂತ ಅಂದರೆ, ಈಗ ನಾವು ಲಾಗ್ಸ್ನ ಮಾಡ್ತಿದ್ದೀವಿ ಅಂತ ಅಂದಾಗ ಸೊ ಬೇರೆ ಒಂದು ಲಾಗ್ಸ್ ವೀಡಿಯೋಸ್ನ ನೀವು ನೋಡಿ, ಚೆನ್ನಾಗಿ ಪಾಪ್ಯುಲಾರಿಟಿ ಇರುವಂತಹ ಯೋ ಲಾಗ್ಸ್ ಚಾನಲ್ ಕೂಡ ತುಂಬ ಇದ್ದಾವೆ ನಮ್ಮ ಯೂಟ್ಯೂಬಲ್ಲಿ. ಸೊ ಅವನ್ನ ನೀವು ಒಂದ್ಸಲ ಅಬ್ಸರ್ವ್ ಮಾಡಿ. ಸೊ ಅಲ್ಲಿ ಏನಾಗಿರುತ್ತೆ ಅಂತಂದರೆ, ಯಾವುದು ನಮಗೆ ಪಾಪ್ಯುಲಾರಿಟಿ ಆಗಿರುವಂತಹ ಪಾಪ್ಯುಲರ್ ವೀಡಿಯೋಗಳು ಇರ್ತಾವಲ್ಲ ನೋಡಿ, ಸೊ ಆ ವಿಡಿಯೋನ ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಎಲ್ಲ ಕೂಡ ಸ್ವೈಪ್ ಮಾಡ್ತಾ ಸ್ವೈಪ್ ಮಾಡ್ತಾ ನೋಡ್ತಾ ಹೋಗಿ. ಸೊ ನಿಮಗೊಂದಲ್ಲಿ ಕ್ಲಾರಿಟಿ ಸಿಗುತ್ತೆ, ಓ ಈ ರೀತಿ ಈ ರೀತಿ ಮಾಡಿದ್ದಾರೆ, ಸೊ ಚೆನ್ನಾಗಿ ಇದು ಕ್ಲಿಕ್ ಆಗಿದೆ ಅವರಿಗೆ. ಸೊ ಅದನ್ನು ನೀವು ತೊಗೊಳ್ಳಿ ಕಂಟೆಂಟ್ನ, ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ನೀವು ಚೂಸ್ ಮಾಡಿಕೊಂಡು ಅವರೊಂಥರ ಮಾಡಿದ್ದಾರೆ ಅಂತ ಅಂದರೆ ನೀವು ಅದಕ್ಕೆ ಇನ್ನೊಂದು ಸ್ವಲ್ಪ ಇನೋವೇಟಿವ್ ಆಗಿ ಮಾಡ್ತಾ ಹೋಗಿ. ಸೊ ಅಲ್ಲಿ ನಿಮ್ಗೊಂದು ಕಂಟೆಂಟ್ ಸಿಕ್ದಂಗಾಗುತ್ತೆ. ಒಂದು ನೋಡ್ತಾ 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 ಆಟೋಮೆಟಿಕ್ಕಾಗಿ ನಮಗೆ ಗೊತ್ತಾಗುತ್ತೆ. ನೀರಿಗೆ ಬೀಳೋ ತನಕ ಅಷ್ಟೇ, ಆಮೇಲೆ ಆಳ ನಮಗೆ ಗೊತ್ತಾಗಿ ಗೊತ್ತಾಗತ್ತಲ್ಲ, ಹಾಗೆ ಸ್ವಲ್ಪ ನಮಗೆ ಕ್ಲೂ ಸಿಕ್ಕ ತನಕ ಅಷ್ಟೇ. ಆಮೇಲೆ ಅದು ಎಲ್ಲ ಕೂಡ ತಾನಾಗಿ ನಾವೇನು ಪ್ರಿಪೇರ್ ಆಗೋದೇ ಬೇಡ, ಆಟೋಮೆಟಿಕ್ಕಾಗಿ ನಮಗೆಲ್ಲ ಕೂಡ ಕಂಟೆಂಟು ಶೋ ಆಗ್ತಾ ಹೋಗುತ್ತೆ. ಸೊ ಆ ಥರ ನೀವು ಲಾಗ್ಸ್ ಮಾಡ್ತಿದ್ದೀರಾ ಅಂತಂದರೆ ಆ ಥರ ಒಂದು ವೇನಲ್ಲಿ ಹೋಗಿ. ಸೊ ಖಂಡಿತವಾಗ್ಲೂ ನಿಮಗೊಂದು ಕಂಟೆಂಟು ಸಿಗ್ತಾ ಹೋಗುತ್ತೆ. ಹೆಚ್ಚಾಗಿ ನೀವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆ್ಯಕ್ಟಿವಲ್ಲಿರಿ. ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಕೂಡ ಆ್ಯಕ್ಟಿವಲ್ಲಿರಿ. ಸೊ ಟ್ರೆಂಡಿಂಗ್ ಟಾಪಿಕ್ ನಿಮ್ಗೆ ಏನು ಸಿಗುತ್ತೆ ನೋಡಿ, ಅದನ್ನು ನೀವು ನಿಮ್ಮ ಒಂದು ಸ್ಟೈಲಲ್ಲಿ ಪ್ರೆಸೆಂಟೇಷನ್ ಮಾಡಿ ವಿಡಿಯೋ ಮಾಡ್ತು ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಕಂಟೆಂಟ್ ಸಿಕ್ಕಿರುತ್ತೆ. ಸೊ ಫ್ರೆಂಡ್ಸ್, ಈಗ ಎಲ್ಲ ತಿಳ್ಕೊಂಡ್ರಿ. ಸೊ ಎಲ್ಲಕ್ಕಿಂತ ಇನ್ನೂ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಚಾರ ಇದೆ. ಅದೇನು ಅಂತ ಅಂದರೆ, ನಿಮ್ಮ ಒಂದು ಸಬ್ಸ್ಕ್ರೈಬರ್ಸಿಂದಲೇ ನಿಮಗೆ ಕಂಟೆಂಟ್ ಸಿಗುತ್ತೆ. ಅದು ಯಾವ ಥರ ಅಂತ ಅಂದರೆ, ಸೊ ನಾನೊಂದು ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದಾಗ ನೀವು ನನಗೆ ಸಬ್ಸ್ಕ್ರೈಬರ್ ಆಗಿರ್ತೀರಾ, ಓಕೆ. ಸೊ ನನ್ನ ಒಂದು ವೀಡಿಯೋಗೆ ನೀವು ಕಮೆಂಟ್ ಹಾಕ್ತೀರಾ ಅಂತ ಅಂದಾಗ ಅದಕ್ಕೆ ನಾವು ರೀಪ್ಲೈ ಮಾಡಬೇಕು. ಸೊ ನಮ್ಮ ಒಂದು ನಿಮ್ಮ ಒಂದು ಕಮ್ಯುನಿಕೇಟ್ ಆಯಿತು ಅಂತ ಅಂದರೆ ನಮ್ಗೆ ಅಲ್ಲೂ ಕೂಡ ಒಂದು ಕಂಟೆಂಟ್ ಸಿಗುತ್ತೆ. ಅದು ಯಾವ ಥರ ಅಂತ ಅಂದರೆ, ನಮ್ಮ ಒಂದು ವೀಡಿಯೋಗೆ ನೀವೊಂದು ಕಮೆಂಟ್ ಹಾಕಿರ್ತೀರಾ, ಸಿಸ್ಟರ್ ಒಂದು ಬ್ಯೂಟಿ ಟಿಪ್ಸ್ ಹೇಳಿ ಅಥವಾ ಸಿಸ್ಟರ್ ಒಂದು ಏರ್ ಫಾಲಿಗೆ ಒಂದು ಸೊಲ್ಯೂಷನ್ ಹೇಳಿ ಅಂತ ಹೇಳ್ಬಿಟ್ಟು ನೀವು ಒಂದು ಕಮೆಂಟ್ ಹಾಕ್ತಿರಲ್ಲ, ಸೊ ನಾವು ನಿಮ್ಮ ಒಂದು ಕಮೆಂಟಿಗೆ ರೀಪ್ಲೈ ಮಾಡ್ತು ಅಂತ ಅಂದಾಗ ಸೊ ಅಲ್ಲಿ ನಮಗೊಂದು ಕಂಟೆಂಟ್ ಸಿಗುತ್ತೆ. ಓ, ಇದನ್ನು ಕೇಳಿದಾರಲ್ವಾ, ಮಾಡೋಣ ಅಂತ ಹೇಳಿದಾಗ ಅಲ್ಲೂ ಒಂದು ಕೂಡ ನಮಗೆ ಒಂದು ಕಂಟೆಂಟ್ ಸಿಗುತ್ತೆ. ಸೊ ಈ ರೀತಿಯಾಗಿ ಕೂಡ ನಾವು ಮಾಡ್ಕೊಳ್ತಾ ಹೋಗ್ಬೋದು. ಸೊ ಆದಷ್ಟು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸು ಕಮೆಂಟ್ಸ್ ಮಾಡಿದಾಗ ಅವರಿಗೆ ರೆಸ್ಪಾಂಡ್ ಮಾಡಿ, ಅವರಿಗೆ ರಿಯಾಕ್ಟ್ ಮಾಡಿ ಆ್ಯಂಡ್ ಅವ್ರ ಜೊತೆ ನೀವು ಕಮ್ಯುನಿಕೇಟ್ ಮಾಡಿ. ಸೊ ಖಂಡಿತವಾಗ್ಲೂ ನಿಮಗೆ ಒಂದೊಳ್ಳೆ ಸಬ್ಸ್ಕ್ರೈಬರ್ಸ್ ಅಲ್ಲದೇ ನಿಮ್ಮ ಒಂದು ಕಂಟೆಂಟ್ಗೂ ಕೂಡ ಅವರು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನನಗೂ ಕೂಡ ಅದೇ ರೀತಿ ಆಗ್ತಾ ಇರುತ್ತೆ. ಸೊ ಕೆಲವೊಂದು ಸಲ ನನಗೂ ಕೂಡ ಈ ತಲೆ ಬಿಸಿಲಿ ಏನಪ್ಪ ಕಂಟೆಂಟ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತೀನಿ. ಸೊ ಅವಾಗ ನಾನು ಕಮ್ಯುನಿಕೇಟ್ ಮಾಡಿರ್ತೀನಲ್ಲ ನೋಡಿ, okay thank you thank you ಚೆನ್ನಾಗಿ ಮಾಡ್ತಿದ್ದೀರಾ thank you ಅಂತೆಲ್ಲ ಹೇಳಿರ್ತಾರಲ್ಲ. ಸೊ ಅಮ್ಮ ಅವರ ಒಂದು ಕಮ್ಯುನಿಕೇಷನಲ್ಲಿ ಒಂದು ಕಮೆಂಟ್ ಬಂದಿರುತ್ತೆ. ಸೊ ಅದನ್ನು ನಾನು ರೈಸ್ ಮಾಡ್ಕೋತೀನಿ. ಸೊ ಅಲ್ಲಿಂದ ಒಂದು ನನಗೊಂದು ಕಂಟೆಂಟ್ ಸಿಕ್ತಂಗೆ ಆಗುತ್ತಲ್ಲ. ನಾನು ಅದಕ್ಕೆ ಸಾವಿರ ಸಲ ನಿಮಗೆ ಹೇಳ್ತಾ ಇರ್ತೀನಿ, ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ತಿರ್ತೀನಿ. ಸೊ ಅದ್ರ ಮುಖಾಂತರನೂ ಕೂಡ ನನಗೊಂದು ಕಂಟೆಂಟ್ ಸಿಕ್ದಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಂಟೆಂಟ್ನ ಎಲ್ಲಿ ಹುಡ್ಕೋದು, ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡ್ರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಲ್ಲದೆ ಕೂಡ ಟೆಕ್ನಾಲಜಿ ವೀಡಿಯೋಸ್ನ ಮಾಡಿ. ಸೊ ಟೆಕ್ನಾಲಜಿ ವೀಡಿಯೋಸಲ್ಲಿ ತುಂಬ ಅಂದರೆ ತುಂಬ ಕಂಟೆಂಟ್ ಸಿಗ್ತವೆ, ರಾಶಿಗಟ್ಟಲೆ ಕಂಟೆಂಟು ಸಿಗ್ತವೆ. ಸೊ ಟೆಕ್ನಾಲಜಿ ವೀಡಿಯೋಸ್ನ ತುಂಬ ಅಂದರೆ ತುಂಬ ನೋಡ್ತಿರ್ತಾರೆ. ಸೊ ಅವ್ರಿಗೇನೋ ಒಂಥರ ಇನೋವೇಟಿವ್ ಆಗಿ ಮಾಡ್ತಿರ್ತಾರಲ್ಲ, ಸೊ ಅದ್ರ ಕಡೆ ಎಲ್ಲ ಕೂಡ ಅವರು ಕಾನ್ಸಂಟ್ರೇಷನ್ ಇರುತ್ತೆ. ಸೊ ಆ ಥರದ ವೀಡಿಯೋಗಳು ತುಂಬ ಅಂದರೆ ತುಂಬ ಸಿಗ್ತವೆ, ಎಲ್ಲ ಗೂಗಲಲ್ಲೂ ಕೂಡ ತುಂಬ ಸಿಗ್ತವೆ. ಸೊ ಈ ಥರ ವಿಡಿಯೋನೂ ಕೂಡ ಮಾಡಿ. ಟೆಕ್ನಾಲಜಿ ವೀಡಿಯೋಸ್ನ ಮಾಡ್ತೀರಾ ಅಂತ ಅಂದಾಗ ಅಲ್ಲೂ ಕೂಡ ಬೇಕಾದಷ್ಟು ಕಂಟೆಂಟ್ ಸಿಗುತ್ತೆ. ಸೊ ಕಂಟೆಂಟ್ ಸಿಕ್ಕಿದಾಗ ವಿಡಿಯೋ ಮಾಡೋಕ್ಕಿನ್ನೇನು, ಸೊ ಅದೇ ರೀತಿಯೇ ನೀವು ಕೂಡ ಮಾಡ್ಕೊಂಡು ಹೋಗಿ. ಯಾವುದು ಅಂತ ಅಲ್ಲ, ಇದೇ ಬೇಕು ಇದೇ ಬೇಕು ಅಂತ ಚೂಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಿಮಗೆ ಯಾವ ಥರ ಕಂಟೆಂಟ್ ಬರುತ್ತೆ, ನಿಮ್ಮ ಒಂದು ಕಮೆಂಟ್ಸ್ ಯಾವ ಥರ ಬರುತ್ತೆ, ಅದ್ರ ಬೇಸಿಕ್ ಮೇಲೆ ನಿಮಗೆ ಒಳ್ಳೇದಿತ್ತು ಅಂತಂದರೆ ಖಂಡಿತ ಅದೊಂದು ಟಾಪಿಕ್ ತಗೊಂಡು ಅದನ್ನೇ ಒಂದು ಕಂಟೆಂಟ್ ರೂಪದಲ್ಲಿ ನೀವು ವಿಡಿಯೋನ ಮಾಡ್ತಾ ಹೋಗಿ. ಸೊ ಚೆನ್ನಾಗಿ ವಿಡಿಯೋ ಕ್ಲಿಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಒಂದು ವಿಚಾರದ ಬಗ್ಗೆ ತಿಳ್ಕೊಂಡಿದ್ದೀನಿ ಅಂತ ಅಂದಾಗ ಸೊ ಇನ್ನೊಬ್ಬರು ಅದೇ ಅದೇ ವಿಚಾರನ ಇನ್ನೊಂದು ರೀತಿಲಿ ತಿಳ್ಕೊಂಡಿರ್ತಾರೆ. ಸೊ ಅದನ್ನೇ ಈಗ ಡಿಫ್ರೆಂಟಾಗಿ ಇನೋವೇಟಿವ್ ಆಗಿ ವಿಡಿಯೋನ ಮಾಡ್ತು ಅಂತ ಹೋದರೆ ಅದೇ ಒಂದು ಕಂಟೆಂಟ್ ಆಗುತ್ತೆ ಅಷ್ಟೇ. ಕಂಟೆಂಟ್ ಕ್ವಶನಿಗೆ ನಮ್ಮ ಒಂದು ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಆನ್ಸರ್ ಇರುತ್ತೆ. ಸೊ ಮಿಸ್ ಮಾಡ್ದಂಗೆ ನೀವು ಕೆನ್ ಚೆನ್ನಾಗಿ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡ್ತು ಅಂತಂದರೆ ನಿಮ್ಮ ಒಂದು ತಲೆಗೆ ಒಂದು ಒಂದು ಸಲ ಅದು ಐಡಿಯಾ ಚೆನ್ನಾಗಿ ಬಂತು, ಇದು ವರ್ಕ್ ಆಯಿತು ಅಂತ ಅಂದರೆ, ಫಿಕ್ಸ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ನೀವು ಅದನ್ನು ಮಾಡ್ಕೊಳ್ತಾ ಹೋಗ್ತೀರಾ. ಸೊ ಫ್ರೆಂಡ್ಸ್, ನೋಡೋರಲ್ಲ ಯೂಟ್ಯೂಬ ಮಾಡೋರಿಗೆ ಕಂಟೆಂಟ್ ಎಲ್ಲಿ ಹುಡ್ಕೋದು ಅಂತ ಹೇಳ್ಬಿಟ್ಟು ನನಗಾದ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ವಿಡಿಯೋಗೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೂ ಎಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮ್ಮ ಒಂದು ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ನ ಕೂಡ ಬೆಳೆಸಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.